ಹಾಯ್ ಎಲ್ರಿಗೂ ನಮಸ್ಕಾರ. Welcome to Kannadavillegecookingchannel. ಇವತ್ತು ಆಂಧ್ರ ಸ್ಟೈಲ್ ಹಾಗಲಕಾಯಿ ಹುಳಿ ಗೊಜ್ಜು ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಇದು ತುಂಬ ಸುಲಭ ಮತ್ತು ಟೇಸ್ಟಿಯಾಗೂ ಇರುತ್ತೆ, ಸಖತ್ತಾಗಿರುತ್ತೆ. ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಬಟನ್ ಒತ್ತಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಕೊಳ್ಳಿ. ಒಂದು 4 ಹಾಗಲಕಾಯಿ ಎತ್ಕೊಂಡಿದ್ದೀನಿ. ಆ ಕಡೆ ಕುಡಿ ಈ ಕಡೆ ಕುಡಿ ಕಟ್ ಮಾಡಿಬಿಟ್ಟು ಸಣ್ಣ ಸಣ್ಣಾಗಿ ನೋಡಿ ಈ ಥರ ರೌಂಡ್ ರೌಂಡಾಗಿ ರೌಂಡ್ ರೌಂಡಾಗಿ ಹಚ್ಕೋತೀನಿ. ಒಂದೊಂದೇ ಒಂದೊಂದೇ ನೀಟಾಗಿ ಎಲ್ಲ ಹಚ್ಕೊಂಡು ಈ ಒಳಗಡೆ ತಿರುಳು ಬರುತ್ತೆ ಗೊತ್ತಾ, ಆ ತಿರುಳು ನೀಟಾಗಿ ತೆಗೆದ್ಬಿಡಿ. ಚಾಕಲ್ಲಿ ಒಳಗಡೆಕ್ಕೆ ಚಾಕು ಹಾಕಿ ನೀಟಾಗಿ ಆ ತಿರುಳೆಲ್ಲ ತೆಗೆದ್ಬಿಟ್ಟು ಒಂದೊಂದಾಗಿ ಒಂದೊಂದಾಗಿ ನೋಡಿ ಈ ಥರ 4 ಹಾಗಲಕಾಯ್ದು ನೋಡಿ ಈ ಥರ ಕಟ್ ಮಾಡ್ಕೊಬಿಡಿ. ಈ ಥರ ಕಟ್ ಮಾಡಿಕೊಂಡು ನೋಡಿ ಈ ಥರ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇಟ್ಕೊಳ್ಳಿ. ಆಮೇಲೆ ಒಂದು ಬಾಣಲಿ ತಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಇದಕ್ಕೆ ಸಣ್ಣ ಸಣ್ಣದು 2 ಗೆಡ್ಡೆ ಈರುಳ್ಳಿ, 1 ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ಅರ್ಧ ಚಿಟಿಕೆ ಅರಿಶಿನ ಹಾಕ್ಕೋತೀನಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೋತೀನಿ. ಇದಕ್ಕೆ ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ಕೋತೀನಿ, 2 ಸ್ಪೂನ್ ಧನಿಯಾ ಪುಡಿ ಪೌಡ್ರ್ ಹಾಕ್ಕೋತೀನಿ, 1.5 ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೋತೀನಿ. ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋತೀನಿ. ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ ನೋಡಿ. ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ನುಣ್ಣಗೆ ರುಬ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಆ ಕಡೆ ಸೈಡ್ಗೆ ಇಟ್ಕೊಳ್ಳೋಣ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗಲಕಾಯಿ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಎಲ್ಲ ನೀಟಾಗಿ ಹಾಕ್ಕೊಂಡೋಣ. ಹಾಕ್ಕೊಂಡು ಲೋ ಫ್ಲೇಮಲ್ಲೇ ನಿಧಾನಕ್ಕೆ ಹುರ್ಕೊಳ್ಳೋಣ. ಎಣ್ಣೆಲೇ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಜಾಸ್ತಿ ಹೈ ಲೆವೆಲ್ ಫ್ಲೇಮಲ್ಲಿ ಇಟ್ಕೊಡ್ತಂದ್ರೆ ಎಲ್ಲ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲೇ ನೋಡಿ ಈ ಥರ ನೀಟಾಗಿ ಹುರ್ಕೊಳ್ಳೋಣ. ಈ ಥರ ಹುರ್ಕೊಂಡಾದ್ಮೇಲೆ ಒಂದು ಪ್ಲೇಟ್ಗೆ ಸಪ್ರೇಟಾಗಿ ಸೈಡ್ಗೆ ಎತ್ಕೊಳ್ಳೋಣ. ಸಪ್ರೇಟಾಗಿ ಸೈಡ್ಗೆ ಎತ್ಕೊಂಡು ಸೈಡಲ್ಲಿ ಮಡಿಕೊಳ್ಳೋಣ. ನೋಡಿ ಎತ್ಕೊಂಡಿದ್ದೀನಿ. ಈಗ ಈ ಮಸಾಲೆಗೆ ಸ್ವಲ್ಪ ಉಪ್ಪು ಹಾಕೋತೀನಿ. ಹಾಗೆ ರುಬ್ಬಬೇಕಾದ್ರೆ ಹಾಕಬೇಕಾಗಿತ್ತು, ಮಿಸ್ ಮಾಡಿದ್ದೆ. ಈಗ ಮಸಾಲೆಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಹಾಗಲಕಾಯ್ದು ಇದಕ್ಕೆ ಮಸಾಲೆನ ನೋಡಿ ಈ ಥರ ನೀಟಾಗಿ ಹಚ್ಕೊಳ್ಳೋಣ. ಒಂದೊಂದೇ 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 ನೀಟಾಗಿ ಎಲ್ಲದಕ್ಕೂ ಹಚ್ಕೋಬೇಕು. ಎಲ್ಲದಕ್ಕೂ ಹಚ್ಕೊಳ್ಳೋಣ, ತೋರಿಸ್ತೀನಿ.
ನೋಡಿ, ಈ ಥರ ಎಲ್ಲ ನೀಟಾಗಿ ಹಚ್ಕೊಂಡು ಪ್ಲೇಟಲ್ಲಿ ಮಡಿಕೊಂಡಿದ್ದು ನೋಡಿ ಹಿಂಗೆ ಹಾಕೋಬೇಕು. ಅದೇ ಬಾಣಲಿಗೆ ಅದೇ ಎಣ್ಣೆಗೆ ಹಿಂಗೆ ಹಾಕ್ಕೊಂಡು ನೀಟಾಗೆಲ್ಲ ಫ್ರೈ ಮಾಡಿಕೊಂಡ್ರೆ ನೋಡಿ ರೆಡಿ ಆಯಿತು. ನೋಡಿ, ಇದು ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಹೆಲ್ತಿಯಾಗೂ ಇರುತ್ತೆ.